ಈಗ ಪಲ್ಯನೂ ರೆಡಿ ಇದೆ, ಹಾಗೆ ಬಿಸಿ ಬಿಸಿ ರಸನೂ ರೆಡಿ ಇದೆ ನೋಡಿ. ರಸನೂ ಸೂಪರಾಗಿ ರೆಡಿ ಆಗಿದೆ. ರಸದ ಜೊತೆ ಈ ಬದನೆಕಾಯಿ ಕಾಂಬಿನೇಷನು ತುಂಬಾ ಚೆನ್ನಾಗಿರುತ್ತೆ. ಸೊ ಮರಿದಿರ ನೀವು ಟ್ರೈ ಮಾಡಿ. ಇಂಡಿಯನ್ ಕಿಚನ್ಗೆ ಸ್ವಾಗತ. ಇವತ್ತು ನಾನು ಜೀರಿಗೆ ಮೆಣಸು ಹಾಕಿ ಖಾರವಾಗಿ ರಸ ಹಾಗೆ ಅದಕ್ಕೆ ನೆಂಚ್ಕೊಳ್ಳೋದಕ್ಕೆ ಆಲೂಗಡ್ಡೆ ಬದನೆಕಾಯಿ ಗೊಜ್ಜನ್ನ ಮಾಡ್ಕೊತಿದ್ದೀನಿ. ಹಾಗೆ ತುಂಬ ಈಸಿಯಾಗಿ ಬೇಗ ಆಗುವಂಥ ಗೊಜ್ಜು ಹಾಗೆ ರಸನ ನೋಡ್ಕೊಂಬಿಡೋಣ. ಕೋಲ್ಡ್ಗೆಲ್ಲ ತುಂಬಾ ಚೆನ್ನಾಗಿರುತ್ತೆ ಜೀರಿಗೆ ಮೆಣಸಿನ ರಸ. ಹಾಗೆ ಮನೆಯಲ್ಲಿ ಇನ್ನೇನು ಎಲ್ಲರಿಗೂ ಗಂಟ್ಲು ನೋವು ಶುರು ಆಗ್ತಿದೆ, ಹಾಗಾಗಿ ಒಂದು ಸ್ವಲ್ಪ ರಸ ಮಾಡ್ಕೊಂಬಿಡೋಣ ಅಂತ ಹೇಳಿ ಮಾಡ್ತಿದ್ದೀನಿ. ಜೀರಿಗೆನ ಹಾಕ್ಕೊತಿದ್ದೀನಿ ಒಂದು ಮಿಕ್ಸಿ ಜಾರ್ನಲ್ಲಿ. ಆದಷ್ಟು ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊತಿದ್ದೀನಿ ಜೀರಿಗೆ. ಹಾಗೆ ಮೆಣಸು ಹಾಕೋಬಿಡೋಣ ಸ್ವಲ್ಪ. ಇದು ನಾನು ಒಂದು 10 ಜನಕ್ಕೆ ಆಗುವಷ್ಟು ಮಾಡ್ತಿರೋದು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ ನೀವು ಮಾಡ್ಕೊಳ್ಳಿ. ಕ್ವಾಂಟಿಟಿ ಒಂದು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ, ಇನ್ನು ಕಡಿಮೆ ಬೇಕಿದ್ದರೆ. ಹಾಗೆ ಜೀರಿಗೆ ಮೆಣಸು ಎರಡೂ ಪುಡಿ ಮಾಡ್ಕೊಂಬಿಡೋಣ. ಈಗ ಜೀರಿಗೆ ಮೆಣಸು ಚೆನ್ನಾಗೆ ಪುಡಿ ಮಾಡಿದ್ದೀನಿ ತರಿ ತರಿಯಾಗೆ. ಒಂದು ಬಟ್ಲಲ್ಲಿ ಹಾಕೋಬಿಡೋಣ. ನೋಡಿ, ಮೆಣಸಿನ್ಕಾಯಿ ಎತ್ತಿಟ್ಕೊಂಡಿದ್ದೇನೆ. ಒಂದು 4 ಗುಂಡು ಮೆಣಸಿನ್ಕಾಯಿ, ಹಾಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿನ ಹಾಕೋಬಿಡಿ. ಇದೇ ಬಟ್ಲಿಗೆ ನಾನೀಗ ಪುಡಿನ ಹಾಕ್ಕೊಂಡು ಇನ್ನು ಸಪ್ರೇಟಾಗಿ ಎತ್ತಿಟ್ಬಿಡೋಣ. ಈಗ ಇದೇ ಜಾರಲ್ಲಿ 3 ಟೊಮೆಟೊನ ಹಾಕಿ ರುಬ್ಕೊಂಬಿಡೋಣ. ನೋಡಿ, 3 ಫಾರಮ್ ಟೊಮೆಟೊ ಹಾಗೆ ಒಂದೇ ಒಂದು ನಾಟಿ ಟೊಮೆಟೊ ಹಾಕಿದ್ದೀನಿ. ಪೂರ್ತಿ ನಾಟಿ ಟೊಮೆಟೊ ಹಾಕ್ಕೊಳೋದಿಲ್ಲ ನಾನು ಯಾವಾಗಲೂ ರಸ ಮಾಡುವಾಗ. ಯಾಕಂದರೆ ಹುಣಸೆಹಣ್ಣು ನಾವು ಹಾಕೋದ್ರಿಂದ, ನಾಟಿ ಟೊಮೆಟೊ ಹಾಕೋದ್ರಿಂದ ಎರಡೂ ಹುಳಿ ಜಾಸ್ತಿ ಕೊಡುತ್ತೆ. ಹಾಗಾಗಿ ನಾನು ಫಾರಮ್ ಟೊಮೆಟೊನ ಹಾಕ್ಕೊಂಡ್ಬಿಡ್ತೀನಿ. ಈಗ ರುಬ್ಬಿ ಆಗಿದೆ ನೋಡಿ ಟೊಮೆಟೊನ. ಈಗ ಸ್ಟವ್ ಹಚ್ಚಿ ಪಾತ್ರೆನ ಬಿಸಿಗಿಟ್ಟಿದ್ದೀನಿ. ಪಾತ್ರೆ ಬಿಸಿ ಆಗಲಿ, ಎಣ್ಣೆ. ಈಗ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕೊಂಬಿಡೋಣ. ಹಾಗೆ ಎಣ್ಣೆ ಬಿಸಿ ಆಗ್ತಿದ್ದಂಗೆ ಸಾಸಿವೆ ಹಾಕ್ಕೊತಿದ್ದೀನಿ. ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪು, ಇನ್ನೇನು ಸಾಸಿವೆ ಚಟ್ಪಟ್ ಅಂತಿರುವಾಗ ನಾನು ಒಂದು 2 ಬೆಳ್ಳುಳ್ಳಿನ ಕುಟ್ಟಿ ಎತ್ತಿಟ್ಕೊಂಡಿದ್ದೀನಿ ನೋಡಿ, ಅದನ್ನು ಹಾಕ್ಕೊಬಿಡೋಣ. ಬೆಳ್ಳುಳ್ಳಿ ಹಾಕಿದ ತಕ್ಷಣ ಮೆಣಸಿನ್ಕಾಯಿ ಹಾಗೆ ಜೀರಿಗೆ ಮೆಣಸು ಪುಡಿನೂ ಹಾಕ್ಕೊಬಿಡೋಣ. ಸ್ವಲ್ಪ ಹಿಂಗೆ ಹಾಕ್ತಿದ್ದೀನಿ. ಈಗ ಮಿಕ್ಸ್ ಮಾಡಿಬಿಡೋಣ. ನೀವು ಇದೆಲ್ಲ ಮಿಕ್ಸ್ ಮಾಡುವಾಗಲೇ ಘಮ ಸ್ಮೆಲ್ಲು ತುಂಬಾ ಚೆನ್ನಾಗಿ ಬರುತ್ತೆ. ಜೀರಿಗೆ ಮೆಣಸು ಹಾಗೆ ಬೆಳ್ಳುಳ್ಳಿ ಇದು ಘಮ ತುಂಬಾ ಚೆನ್ನಾಗಿದೆ ಎಣ್ಣೆಯಲ್ಲಿ ಮಿಕ್ಸ್ ಆಗ್ತಿರುವಾಗ. ಈಗ ನಾವು ರುಬ್ಬಿ ಎತ್ತಿಟ್ಕೊಂಡಿರುವಂಥ ಟೊಮೆಟೊನ ಹಾಕ್ಕೊತಿದ್ದೀನಿ. ಮಿಕ್ಸ್ ಮಾಡ್ಕೊಂಬಿಡೋಣ. ಹುಣಸೆಹಣ್ಣ ನೆನೆಸಿ ಎತ್ತಿಟ್ಟಿದ್ದೀನಿ, ಚೆನ್ನಾಗೆ ನೆಂದಿದೆ ನೋಡಿ. ಇನ್ನೇನು ರಸ ಮಾಡೋಕ್ಕೆ ಒಂದು 5-10 ನಿಮಿಷ ಇರುವಾಗ ಮೊದಲೇ ನೀವು ಈ ರೀತಿ ಹುಣಸೆಹಣ್ಣು ನೆನೆಸಿಟ್ರೆ ರಸ ಚೆನ್ನಾಗೆ ಹುಣಸೆನಿಂದ ನಾವು ತೆಗಿಬೋದು. ಈಗ ಹುಣಸೆಹಣ್ಣು ರಸ ಹಾಕ್ಕೊಬಿಡೋಣ. ಇನ್ನೊಂದು ಸತಿ ಉಳಿದಿದಂಥ ಹುಣಸೆಹಣ್ಣಲ್ಲಿ ಇನ್ನೊಂದು ಸತಿ ಕಿವುಚಿ ಇನ್ನೊಂದು ಸ್ವಲ್ಪ ರಸ ತೆಗೆದ್ಬಿಡೋಣ. ಇದು ಹೊಸ ಹುಣಸೆಹಣ್ಣು ಆಗಿರೋದ್ರಿಂದ ಅಷ್ಟು ಹುಳಿ ಇರೋದಿಲ್ಲ, ಒಂದು ಸ್ವಲ್ಪ ಸ್ವೀಟ್ನೆಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಹುಣಸೆಹಣ್ಣು ನೀವು ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ರಸ ಹುಳಿ ರಸ ಇಷ್ಟಪಡೋರು ಹುಣಸೆಹಣ್ಣು ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು, ಅಥವಾ ಮೀಡಿಯಮ್ ಸಾಕು ಅನ್ನೋರು ಹುಣಸೆಹಣ್ಣ ಕಮ್ಮಿ ಹಾಕ್ಕೊಂಡು ಮಾಡ್ಕೋಬೋದು. ಹಾಗೆ ಮಿಕ್ಸಿ ಜಾರ್ನಲ್ಲಿ ಟೊಮೆಟೊ ಹಾಗೆ ಉಳಿದಿತ್ತು, ಅದಕ್ಕೂ ಒಂದು ಸ್ವಲ್ಪ ನೀರು ಹಾಕಿ ಹಾಕ್ತಾ ಇದ್ದೀನಿ.
ಈಗ ಪೂರ್ತಿ ನೀರು ಹಾಕೋದಕ್ಕಿಂತ ಮುಂಚೆನೇ ಸ್ವಲ್ಪ ಅರ್ಶಿನದ ಪುಡಿ ಹಾಕೊಂಬಿಡೋಣ. ಹಾಕ್ಕೊಂಡು ಮಿಕ್ಸ್ ಮಾಡೋಣ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ ಹಾಕ್ಕೊಳ್ಳಿ, ಎಷ್ಟು ಬೇಕೋ ಅಷ್ಟು. ಹಾಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಇವಾಗ ನಾನು ಹಾಕ್ಕೊತಿದ್ದೇನೆ. ಇನ್ನೊಂದು ಸ್ವಲ್ಪ ನೀರು ಹಾಕ್ತಾಯಿದ್ದೇನೆ. ಒಂದು ಸ್ವಲ್ಪ ರಸ ಕುದಿ ಬರೋದು ಬೇಡ, ನೊರೆ ಬಿಡಲಿ. ನೊರೆ ಬಿಡುವಾಗ ನಾವು ಸ್ಟವ್ನ ಆಫ್ ಮಾಡಿದ್ರೆ ಸಾಕು. ನೋಡಿ, ಇಷ್ಟು ತೆಳು ಮಾಡ್ಕೊತಾ ಇದ್ದೀನಿ. ನಿಮ್ಗೆ ಇನ್ನೂ ತೆಳು ಬೇಕಂದ್ರೆ ಇನ್ನೊಂದು ಸ್ವಲ್ಪ ನೀರು ಹಾಕೋಬೋದು. ಈಗ ಒಂದು ಪ್ಲೇಟ್ನ ಈ ರೀತಿ ಮುಚ್ಚಿಟ್ಬಿಡೋಣ. ಹಾಗೆ ನಾನು ಹೇಳಿದ್ನಲ್ಲ, ರಸ ಜೊತೆ ಆಲೂಗಡ್ಡೆ ಗೊಜ್ಜು ಮಾಡ್ಕೊತಿದ್ದೀನಿ ಅಂತ ಹೇಳಿ 4 ಆಲೂಗಡ್ಡೆನ ಒಂದು 10 ನಿಮಿಷ ಚೆನ್ನಾಗಿ ನೀರಿನಲ್ಲಿ ನೆನೆ ಹಾಕಿದ್ದೆ. ಯಾಕಂದರೆ ಇದರಲ್ಲಿರೋವಂಥ ಮಣ್ಣೇನಾದರೂ ಇದ್ದರೆ ತೊಳೆಯುವಾಗ ಹೋಗಲಿ ಅಂತ ಹೇಳಿ ನೆನೆಸ್ಬಿಟ್ಟು ನಾನು 2ರಿಂದ 3 ಸತಿ ಚೆನ್ನಾಗೆ ತೊಳೆದು ಎತ್ತಿಟ್ಕೊಂಡಿದ್ದೀನಿ. ಯಾಕೆಂದರೆ ಸಿಪ್ಪೆ ತೆಗೆದಿರೋ ನಾನು ಮಾಡ್ತಾಯಿದ್ದೀನಿ. ಹಾಗಾಗಿ ಈಗ ಆಲೂಗಡ್ಡೆನೆಲ್ಲ ಕಟ್ ಮಾಡ್ಕೊಬಿಡೋಣ. 4 ಆಲೂಗಡ್ಡೆ ತೊಗೊಂಡಿದ್ದೀನಿ. ಹಾಗೆ ಆಲೂಗಡ್ಡೆನ ನಾನು ಈ ರೀತಿ ಉದ್ದುದ್ದಕ್ಕೆ ಕಟ್ ಮಾಡ್ತಿದ್ದೀನಿ. ಎಲ್ಲ ಆಲೂಗಡ್ಡೆನೂ ಹಾಗೆ ಕಟ್ ಮಾಡ್ಕೊಂಬಿಡೋಣ. ಈ ರೀತಿ ಆಲೂಗಡ್ಡೆ ಪಲ್ಯ, ಆಲೂಗಡ್ಡೆ ಹಾಗೆ ಬದನೆಕಾಯಿ ಹಾಕಿ ಗೊಜ್ಜು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ರಸಕ್ಕೆ. ಈ ರೀತಿ ಒಂದು ಸತಿ ಮಾಡಿ ನೋಡಿ, ತುಂಬ ಈಸಿ ಆಗೋಗುತ್ತೆ ಈ ಮೆಥಡಲ್ಲಿ, ಇವಾಗ ನಾನು ಮಾಡ್ತಿರೋ ಅಂಥ ಮೆಥಡಲ್ಲಿ ಮಾಡಿದ್ರೆ. ನೋಡಿ, ಆಲೂಗಡ್ಡೆನೆಲ್ಲ ಕಟ್ ಮಾಡಿ ಎತ್ತಿ ಇಟ್ಕೊಂಡಿದ್ದೇನೆ. ಇದನ್ನು ಈ ರೀತಿ ಒಂದು ಸಣ್ಣದಾಗಿರೋವಂಥ ಕುಕ್ಕರ್ನಲ್ಲಿ ಹಾಕ್ಕೊಂಡಿದ್ದೇನೆ. ಈಗ ಬದನೆಕಾಯಿನೂ ಕಟ್ ಮಾಡ್ಕೊಂಬಿಡೋಣ. ಇದೇ ರೀತಿ ಉದ್ದುದ್ದಕ್ಕೆ ಬದನೆಕಾಯಿನೂ ಕಟ್ ಮಾಡೋಣ. ಬದನೆಕಾಯಿನೆಲ್ಲ ಚೆನ್ನಾಗಿ ತೊಳೆದು ಬದನೆಕಾಯಿನ ಕಟ್ ಮಾಡ್ಕೊತಿದ್ದೇನೆ. ಈಗ ಕ್ಲೀನಾಗಿ ಚೆಕ್ ಮಾಡ್ಕೊಳ್ಳಿ, ಏನಾದರೂ ಹುಳ ಏನಾದರೂ ಇದೆಯಾ ಅಂತ ಹೇಳಿ. ಆಮೇಲೆ ಕಟ್ ಮಾಡಿ ಈ ರೀತಿ ಉದ್ದುದ್ದಕ್ಕೆ ಕಟ್ ಮಾಡಿದ್ರೆ ಆಯಿತು. ಎಲ್ಲನೂ ಅದೇ ರೀತಿ ಕಟ್ ಮಾಡ್ಕೊಂಬಿಡೋಣ. ಈಗ ಕುಕ್ಕರಿಗೆ ಬದನೆಕಾಯಿ ಎಲ್ಲ ಹಾಕ್ಕೊತಿದ್ದೀನಿ. ಆಲೂಗಡ್ಡೆ ಮೊದಲೇ ಹಾಕಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಬಿಡೋಣ, ಜಾಸ್ತಿ ನೀರು ಬೇಡ, ಸ್ವಲ್ಪ ಹಾಕಿ ಸಾಕು. ಹಾಗೆ ಸ್ವಲ್ಪ ಅರ್ಶಿನದ ಪುಡಿ, ಹಾಗೆ ಸ್ವಲ್ಪ ಖಾರದ ಪುಡಿ. ಇದರಲ್ಲೂ ಒಂದು ಸ್ವಲ್ಪ ಖಾರದ ಪುಡಿ ಹಾಕೋದ್ರಿಂದ ಬದನೆಕಾಯಿಗೆ ಹಾಗೆ ಆಲೂಗಡ್ಡೆಗೆ ಚೆನ್ನಾಗಿ ಉಪ್ಪು ಖಾರ ಹಿಡಿತದೆ. ಹಾಗೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಹಾಗೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಎಣ್ಣೆ. ಇದಿಷ್ಟು ಹಾಕಿ ಒಂದು ವಿಷಲ್ ಬಿಟ್ಬಿಡೋಣ. ಇನ್ನೇನು ರಸ ಕುದಿ ಬರುವಾಗ, ನೊರೆ ಕಟ್ತಿರುವಾಗ ನೀವು ಈ ರೀತಿ ಕೊತ್ತಂಬರಿ ಸೊಪ್ಪನ್ನ ಹಾಕೋಬಿಡಿ. ರಸ ತುಂಬ ಕುದಿ ಬರಬೇಕಂತ ಏನಿಲ್ಲ, ನೊರೆ ಕಟ್ಟಿದ ತಕ್ಷಣ ನೀವು ಸ್ಟವ್ನ ಆಫ್ ಮಾಡಿಬಿಡ್ಬೋದು. ರಸ ರುಚಿ ತುಂಬಾ ಚೆನ್ನಾಗಿರುತ್ತೆ. ಆಲೂಗಡ್ಡೆ ಬದನೆಕಾಯಿ ನೀರು ಇದಾಗಲಿ, ಆಲೂಗಡ್ಡೆ ಬದನೆಕಾಯಿ ಬೆಂದಿದೆ. ಹಾಗೆ ಒಂದು ವಿಷಲ್ಲು ಹೋಯ್ತು. ಜಾಸ್ತಿ ಬಿಡೋಕೆ ಹೋಗ್ಬಿಡಿ, ಈ ಥರ ಸ್ಟೀಮ್ ಇದ್ದರೆ ಆದಷ್ಟು ಬಿಟ್ಬಿಡಿ ಈ ರೀತಿ. ಯಾಕಂದರೆ ತುಂಬ ಹೊತ್ತಿದ್ರೆ ತುಂಬ ಮೆತ್ತಗಾಗೋಗುತ್ತೆ. ಹಾಗಾಗಿ ಇದು ಪೂರ್ತಿ ಸ್ಟೀಮು ಹೋಗ್ತಾ ಇದೆ, ನಾನೇ ಹಾಗೆ ಬಿಡ್ತಿದ್ದೀನಿ ಸ್ಟೀಮ್ ಹೋಗಲಿ ಅಂತ. ಅಷ್ಟರಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ ಪಾತ್ರೆಗೆ. ಬೇಗ ಬೇಗ ಆಗೋಗುತ್ತೆ, ತುಂಬಾ ಈಸಿಯಾಗಿ ಮಾಡ್ಕೊಂಡ್ಬಿಡ್ಬೋದು. ಎಣ್ಣೆ ಬಿಸಿ ಆಗ್ತಿದ್ದಂಗೆ ಸಾಸಿವೆ ಹಾಕ್ಬಿಡೋಣ. ಹಾಗೆ ಸ್ವಲ್ಪ ಕರ್ಬೇವು ಸೊಪ್ಪು, ಹಾಗೆ ನೋಡಿ ಎರಡು ಈರುಳ್ಳಿನ ಉದ್ದುದ್ದಕ್ಕೆ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೇನೆ. ಹಾಗೆ ಟೊಮೆಟೊನು ಉದ್ದಕ್ಕೆ ಕಟ್ ಮಾಡಿದ್ದೇನೆ. ಈಗ ಇದು ಹಾಕ್ಬಿಡೋಣ. ಇನ್ನೇನು ಸಾಸಿವೆ ಚಟ್ಪಟ್ ಅನ್ನುವಾಗ ಈರುಳ್ಳಿ ಹಾಕ್ತಿದ್ದೀನಿ. ಈರುಳ್ಳಿನ ಫ್ರೈ ಮಾಡ್ಕೊಂಬಿಡೋಣ.
ಈಗ ಆಲೂಗಡ್ಡೆ ನೋಡೋಣ ಎಷ್ಟು ಬೆಂದಿದೆ ಅಂತ ಹೇಳಿ ಕುಕ್ಕರ್ ಓಪನ್ ಮಾಡ್ತಿದ್ದೀನಿ. ನೋಡಿ, ಆಲೂಗಡ್ಡೆ ಬದನೆಕಾಯಿ ನೋಡಿ ಪರ್ಫೆಕ್ಟಾಗಿ ಬೆಂದಿದೆ. ತುಂಬ ಮೆತ್ತಗೂ ಇಲ್ಲ, ಹಾಗೆ ತುಂಬ ಬೇಯ್ದಿರೋ ರೀತಿಯೂ ಇಲ್ಲ, ಸರಿ ಸಮವಾಗೇ ಬೆಂದಿದೆ. ನೋಡ್ಬೋದು, ಬಿಸಿ ಇದೆ. ಇದು ನೋಡೋದ್ರಲ್ಲೇ ಗೊತ್ತಾಗ್ತಿರ್ಬೋದು ನಿಮಗೆ. ನೋಡಿ ಬೆಂದಿದೆ. ನೀವು ಇನ್ನೂ ಒಂದು 2 ವಿಷಲೆಲ್ಲ ಬಿಟ್ಬಿಟ್ರೆ ಇದು ಪಾಯಸ ಆಗೋಗುತ್ತೆ. ಹಾಗಾಗಿ ಬೇಗ ಆಗಬೇಕು ಅಂದರೆ ಈ ರೀತಿ ಒಂದು ಅರ್ಧ ವಿಷಲಲ್ಲೇ ನೀವು ಸ್ಟವ್ನ ಆಫ್ ಮಾಡ್ಬೋದು. ಅಥವಾ ಪೂರ್ತಿ ಒಂದು ವಿಷಲ್ ಹೋದ್ಮೇಲೆ ಸ್ಟೀಮ್ ಇಡಬೇಡಿ, ಸ್ಟೀಮ್ ಬಿಟ್ಬಿಡಿ, ಆಗ ಪರ್ಫೆಕ್ಟಾಗಿ ಬೆಂದೋಗುತ್ತೆ. ಹಾಗೆ ಈರುಳ್ಳಿ ಫ್ರೈ ಆಗಲಿ. ಈರುಳ್ಳಿ ಬಣ್ಣ ಚೇಂಜ್ ಆಗಿದೆ ನೋಡಿ ಒಂದು ಸ್ವಲ್ಪ. ಈಗ ಒಂದೇ ಈರುಳ್ಳಿ ಬಣ್ಣ ಚೇಂಜ್ ಆಗ್ತಿರುವಾಗಲೇ ನಾನು 1 ಟೊಮೆಟೊನ ಕಟ್ ಮಾಡಿ ಎತ್ತಿಟ್ಟಿದ್ನಲ್ಲ, ಅದನ್ನು ಹಾಕ್ಕೊತಿದ್ದೀನಿ. ಈಗ ಸ್ವಲ್ಪ ಉಪ್ಪು ಹಾಕ್ಕೊಂಬಿಡೋಣ. ಮೊದಲೇ ನಾವು ತರಕಾರಿಗೆ ಉಪ್ಪು ಹಾಕಿರ್ತೀವಿ, ಹಾಗಾಗಿ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ, ನೋಡಿ ಎಷ್ಟು ಬೇಕೋ ಅಷ್ಟು. ಹಾಗೆ ಸ್ವಲ್ಪ ಅರ್ಶಿನದ ಪುಡಿ ಹಾಕ್ತಾಯಿದ್ದೀನಿ. ಮೊದಲು ಅರ್ಶಿನದ ಪುಡಿ ಹಾಕಿರ್ತೀನಿ, ಈಗಲೂ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಹಾಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ ಪುಡಿ. ಇದು ಪೂರ್ತಿ ಮಿಕ್ಸ್ ಮಾಡ್ಕೊಂಬಿಡೋಣ. ಇದು ಪೂರ್ತಿ ಮಿಕ್ಸ್ ಆಗಿದ ತಕ್ಷಣ ಈಗ ನಾವು ಬೇಯಿಸಿ ಎತ್ತಿಟ್ಕೊಂಡಿರೋಂಥ ಆಲೂಗಡ್ಡೆ ಬದನೆಕಾಯಿನ ಹಾಕ್ಕೊತಾ ಇದ್ದೀನಿ. ನೋಡಿ, ನೀರು ಸ್ವಲ್ಪನೂ ಇಲ್ಲ, ಸ್ವಲ್ಪ ಇತ್ತೇನೋ, 1 ಸ್ಪೂನ್ ಆಗೋಷ್ಟು ನೀರು ಇತ್ತೇನೋ. ಯಾಕಂದರೆ ನಾನು ಸ್ವಲ್ಪನೇ ಹಾಕಿದ್ದು ನೀರು, ಜಾಸ್ತಿ ನೀರು ಹಾಕಕ್ಕೆ ಹೋಗಬೇಡಿ. ಯಾಕಂದರೆ ಇದು ನಾವು ಒಂಥರ ಸಬ್ಜಿ ಥರ ಅಥವಾ ಸಬ್ಜಿ ಅನ್ಬೋದು ಅಥವಾ ಗೊಜ್ಜು ಅನ್ಬೋದು, ಡ್ರೈ ಆಗಿ ಮಾಡ್ಕೊಳಕ್ಕೆ ಆದಷ್ಟು ನೋಡಿ. ಹಾಗಾಗಿ ನೀರು ಜಾಸ್ತಿ ಹಾಕಕ್ಕೆ ಹೋಗಬೇಡಿ. ಈಗ ಪೂರ್ತಿ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ಮಿಕ್ಸ್ ಮಾಡ್ಕೊಂಬಿಡೋಣ ಪೂರ್ತಿ. ಮಕ್ಕಳಿಗೆ ಹಾಗೆ ವಯಸ್ಸಾದವ್ರಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ ಈ ರೀತಿ ನಾವು ಕುಕ್ಕರ್ನಲ್ಲೇ ಬೇಯಿಸಿ ಮಾಡೋದ್ರಿಂದ. ಯಾಕಂದರೆ ಬಾಯಿನಲ್ಲಿ ಇಟ್ಟಿದ ತಕ್ಷಣ ಕಷ್ಟನೇ ಬೇಡ, ಆರಾಮ್ಸೆ ಬಾಯಿನಲ್ಲೇ ಕರ್ಗೋಗುತ್ತೆ ಪಲ್ಯ.
ಹಾಗೆ ಇದನ್ನು ನೀವು ಬಿಸಿ ಬಿಸಿ ಅನ್ನದ ಜೊತೆ ಆಗಲಿ ಅಥವಾ ಮುದ್ದೆ ಎಲ್ಲ ಮಾಡಿದಾಗ ಸೈಡ್ ಡಿಶ್ಶಿಗೆ, ದೋಸೆ, ಚಪಾತಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಬೇಗ ಆಗೋಯ್ತಂತ. ಎಲ್ಲ ಈ ರೀತಿ ಮಿಕ್ಸ್ ಆಗಿದ ತಕ್ಷಣ ನೀವು ಸ್ಟವ್ನ ಆಫ್ ಮಾಡ್ಕೋಬೋದು. ಈಗ ನಾನು ಸ್ಟವ್ನ ಆಫ್ ಮಾಡ್ತಿದ್ದೀನಿ. ಈಗ ಪಲ್ಯನೂ ರೆಡಿ ಇದೆ, ಹಾಗೆ ಬಿಸಿ ಬಿಸಿ ರಸನೂ ರೆಡಿ ಇದೆ ನೋಡಿ. ರಸನೂ ಸೂಪರಾಗೆ ರೆಡಿಯಾಗಿದೆ. ರಸದ ಜೊತೆ ಈ ಬದನೆಕಾಯಿ ಕಾಂಬಿನೇಷನು ತುಂಬಾ ಚೆನ್ನಾಗಿರುತ್ತೆ. ಸೊ ಮರಿದಿರ ನೀವು ಟ್ರೈ ಮಾಡಿ, ಹೇಗೆ ಬಂತಂತ ಹೇಳಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇನ್ನು ಈಸಿ ರೆಸಿಪೀಸ್ಗಾಗಿ ಚಾನಲ್ನ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೋಬೇಡಿ. ನಾನು ಅಪ್ಲೋಡ್ ಮಾಡಿದ ತಕ್ಷಣ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ, ಮೊದಲಿಗೆ ನೀವು ಆ ವೀಡಿಯೋಸ್ನ ನೋಡ್ಕೋಬೋದು. Thank you, bye.